ನಮ್ಮ ರಿಸಲ್ಟ್ ವೇಮ್ಗಲ್ ಯಾರು ನಾನು ಒಂದು ಅಹಂಕಾರದಿಂದ ನಾನು ಒಂದು ಅಹಭಾವದಿಂದ ಯಾರು ಮರಿತಾರೆ ಜನ ಸಹಿಸೋದಿಲ್ಲ ನಾನು ಒಂದು ಇರಬೇಕು ಡೆವಲಪ್ಮೆಂಟ್ ಇರಬೇಕು ಇಂಥದ್ದು ಮಾಡಿದ್ದೀನಿ ನಾನು ಅಂತ ಹೇಳ್ಕೋಬೇಕು ಆದ್ರೆ ಜನರ ಮಧ್ಯೆ ನಾನು ಅಂದ್ರೆ ಬಹಳ ಕಷ್ಟ ಆಗ್ತದೆ ನನಗೆ ಇವತ್ತು ಏನಪ್ಪ ನೋವು ಅಂದ್ರೆ ಕೋಲಾರ ಜಿಲ್ಲೆಯಲ್ಲಿ ಒಬ್ಬ ದಲಿತ ಶಾಸಕಿದ್ದೀನಿ ಸೌಜನ್ಯ ಕೂಡ ನನ್ನ ಆ ಚುರಾವಣೆ ಕರೆದಿಲ್ಲ ಯಾರು ಕೂಡ ಹಿಂದೂ ಮುಖಂಡರನ್ನ ಆ ಸಾಧನೆ ಕರೆದಿಲ್ಲ ಅವ್ರ ಪ್ರತಿಫಲ ಇವತ್ತು ನಾವು ಅನುಭವಿಸ್ತೇವೆ ಇಲ್ಲಿ ಎಷ್ಟೇ ಗಂಟೆ ಮುಂದೆ ಯಾರು ಕೂಡ ದಲಿತರನ್ನ ಅಲ್ಪಸಂಖ್ಯಾತರನ್ನ ಇನ್ನು ನಿರ್ಲಕ್ಷ್ಯ ಮಾಡಿದ್ರೆ ನನ್ನ ಸೇರಿಕೊಂಡು ಎಲ್ಲಾರು ಇದೇ ಕೈ ಅದರಿಂದ ರಾಜಕೀಯ ಬೇಡ ಇವತ್ತು ಇಂಥ ಮಹಾನ್ ಭಾವನ ಆದೃಷ್ಟದಲ್ಲಿ ನಾವೆಲ್ಲ ನಡೆಯೋಣ ನಾನು ಕೂಡ ಹೆಚ್ಚು ಅಭಿವೃದ್ಧಿ ಮಾಡಬೇಕು ಅನ್ನೋ ಕೆಲಸ ಇಟ್ಕೊಂಡಿದ್ದೀನಿ ಆಶಯದಂತೆ